ಏನ ಮರ್ತು ಬಂದೆ ಅಲ್ಲಿ, ಸ್ನ್ಯಾಕ್ಸ್ ಮರ್ತು ಬಿಟ್ಟಿನಿ. ಥೂ ಥೂ ಥೂ. ಯಾರಿಗ್ ಫೋನ್ ಮಾಡಮು? ಓಹೋ, ಅನ್ಮೇಶ. ಹಲೋ.
ಹಲೋ.
ಅನ್ಮೇಶ.
ಹೇಳ ಮಾಮ.
ಎಲ್ಲಿದ್ದೆ?
ಇಲ್ಲೇ ಬಜಾರ್ದಾಗಿನಿ.
ಅಲ್ಲ, ಸೊ ಮಾಲ್ ತಂದಿನ ಗಿಡದಲ್ಲಿಗೆ.
ಹಾ.
ಸೊ ಸ್ನ್ಯಾಕ್ಸ್ ಹಿಡ್ಕೊಂಡ್ ಬಂದ್ಬಿಡು, ಒಬ್ಬತ್ತೆ ಬಾ ಜಲ್ದಿ.
ಆಯ್ತು, ಐದ್ ನಿಮಿಷ, ಬಂದೆ ಬಂದೆ. ಎಲ್ಲಿದ್ದೆ?
ಒಬ್ಬತ್ತೆ ಬಾ, ಇಲ್ಲೇ ಗಿಡದಲ್ಲಿ ಕೂತ್ಕೊಂಡು ನೋಡು.
ಆಯ್ತು, ಬಂದೆ ಬಂದೆ.
ಜಲ್ದಿ ಬಾ, ಜಲ್ದಿ ಬಾ.
ಆಯ್ತು. ಏ ಮಾಮ ಇಲ್ಲಿ ಕುಂಚಿದ್ದಂಗ ಅಣ್ಣ. ಬಾ ಬಾ ಮಾವ ಇಲ್ಲಿ ಕುಂತಾರ ಬಾ.
ಏ ನೀನ್ ಅಂತವೆಲ್ಲ ಮಸ್ತ್ ನೋಡಿ, ಬೀರ್ ಹತ್ತು ಬೀರ್ ಕುಡಿದ್ರೆ ಏನಾಗೋದಲ್ಲ ನನಗ್ ನೋಡಿದ್ರ.
ನಿನಗೇನಾಗ್ತದ ಬಾ, ಮೊನ್ನೆ ಕುಡಿದ್ರ ನಮ್ಮನ್ನ ಕರ್ಕೊಂಡ್ ಹೋಗಲ್ಲ.
ನೀ ಎರಡೇ ಕಂಪ್ ಹಚ್ಚಿ ಕುಂತಿರಲ್ಲ.
ಬಾ ಕುಂದ್ರ. ಬಾ ಮಾಮ, ತಗ ಸ್ನಾಕ್ಸ್ ತಂದಿ ನೋಡು.
ಅನ್ಮೇಶ್, ಸ್ವಲ್ಪ ಮ- ಅಲ್ಲಿ ಹೋಗ್. ಎಂತವನಲ್ಲೇ ನೀನು? ಹಾ, ಯಾ ತರದ್ ಎರಡು ಬೀರ್ತ, ನೀನು ಒಬ್ಬನೇ ಬಾ ಅಂತ ಹೇಳಿ ನೀ ಅವ್ನ ಯಾಕೆ ಕರ್ಕೊಂಡ್ ಬಂದೆ?
ಇಲ್ಲ ಮಾಮ, ನಾನು ನಾನ್ ನೀನ್ ಟೈಟ್ ಆದ್ರೆ ನನಗ ಗಾಡಿ ನಡ್ಸಕ್ ಹಾಕಲ್ಲ, ನಿನಗ್ ಗಾಡಿ ನಡ್ಸಕ್ ಹಾಕಲ್ಲ.
ಹ್ಮ್.
ಅವ್ನು ಹತ್ತು ಬೀರ್ ಕುಡಿದ್ರು ನಮ್ಮ ಇಬ್ಬರನ್ನ ಗಾಡಿ ಮ್ಯಾಗ ಕರ್ಕೊಂಡ್ ಹೋತಾನ ಅಂತ ಕರ್ಕೊಂಡ್ ಬಂದೆ ಮಾಮ.
ಹತ್ತು ಬೀರ್ ಕುಡ್ತೇನ?
ಹತ್ತು ಬೀರ್ ಕುಡಿದ್ರು ಕರ್ಕೊಂಡ್ ಹೋತಾನ, ಅಷ್ಟು ಕೆಪಾಸಿಟಿ ಅದ.
ಅಂದ್ರ ಅಂದ್ರ ಆತ ಒಂದ್ ಕುಡ್ಲಿ, ನಾನ್ ನೀನ್ ಅರ್ಧ ಅರ್ಧ ಕುಡಿ.
ಹಾ. ಆಯ್ತು, ಅಷ್ಟೇ ಮಾಡಂತ.
ಸರಿ ಬಾ ಒಮ್ಮ ಅಲ್ಲಿ ಹೋಗ್. ನೀನು ಒಂದ್ ತಗ ನೀನು.
ಇರ್ಲಿ ಬಿಡಪ್ಪ, ನೀವು ತರ್ಸ್ಕೊಂಡ್ರೆ ಕುಡ್ರಿ.
ಇಲ್ಲ, ತಗೋ, ಒಂದ್ ತಗೋ.
ಇಲ್ಲ, ನೀನ್ ಒಂದ್ ಕುಡಿ ಮಾಮ, ನಾವ್ ಇಬ್ಬರು ಅರ್ಧ ಅರ್ಧ ಕುಡಿತೀವಿ.
ನಾವ್ ಅರ್ಧ ಅರ್ಧ ಕುಡಿತಾ.
ಓಪನ್ ಅನ್ ಮಾಡಪ್ಪ.
ಅರ್ಧ ಮಾಡಿ ಅದ್ನ.
ಮಾಡಿ ಮಾಡಿ.
ಹ್ಮ್, ಕುಡಿ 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 ಕುಡಿ.
ಮಾಡಿ. ಸ್ನಾಕ್ಸ್ ಅನ್ನ ಕೊಡಲಿ.
ಬರ್ರಿ, ಗಾಡಿ ಚಾಲು ಮಾಡಿ, ಜಲ್ದಿ ಬರ್ರಿ.
ಇಂಥ ನನ್ನ ಮಗ ಜೊತೆ ಅದೇನಿ. ಹ, ಒಂದು ಬೀರ್ ಕುಡ್ದೆ ಕಂಬೆ ಇರ್ದ, ಇನ್ನೊಂದು ಬೀರ್ ಕುಡ್ದಿದ್ರ ನಮ್ಮನ್ನೇ ಇರ್ತದ ನೋಡಪ್ಪ.